ಅಂದ್ರ ಅರ್ಜುನನ ನಿಮಿತ್ತ ಮಾಡಿಕೊಂಡು ಜ್ಞಾನೇಶ್ವರಿಯಲ್ಲಿ ತದ್ವಿದ್ವಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿತೆ ಜ್ಞಾನಂ ಜ್ಞಾನ ನಷ್ಟತ್ವ ದರ್ಶನಂ ಅಂತಾರ್ರಿ. ಯಾಕಂದ್ರ ಇಲ್ಲಿ ನಾವು ನೀವು ಎಲ್ಲರೂ ಏನ್ ಮಾಡಾಕ್ ಬಂದೇವಿ ಅಂದ್ರ ಗುರುಗಳ ಕಡೆ ಜ್ಞಾನ ತಗೊಳಾಕ್ ಬಂದೇವ್ರಿ. ಇಲ್ಲಿ ನಾವ್ ಏನ್ ಮಾಡೋದಪ್ಪ, ದೊಡ್ಡವ್ರು ಏನ್ ಹೇಳ್ತಾರಲ್ಲ ಅದನ್ನ ಕೇಳ್ಬೇಕಾಕತಿ. ತದ್ವಿದ್ವಿ ಪ್ರಣಿಪಾತೇನ ಅಂದ್ರ ವಿರುದ್ಧ ಮಾತಾಡಬಾರ್ದಂತ. ತದ್ವಿದ್ವಿ ಪ್ರಣಿಪಾತೇನ ಪರಿಪ್ರಶ್ನೇನ ಶಿವ, ಪ್ರಶ್ನೆ ಕೇಳಬಾರ್ದು. ಜ್ಞಾನ ತಗೋಬೇಕಾಗೈತೆ ಅಂತಂದ್ರ ಇಲ್ಲಿ ಏನಾಗೈತೆ ಅಂದ್ರೆ ನಮ್ಗ್ ಜ್ಞಾನೇಶ್ವರಿ ಮೌಲ್ಯವರು, ಜಗದ್ಗುರು ತುಕಾರಾಮ್ ಅವರು ನಮಗ್ ಜ್ಞಾನ ಕೊಟ್ಟಾರ. ಇಲ್ಲಿ ಪ್ರಶ್ನೆ ಕೇಳೋಂಗಿಲ್ಲ. ಕೃಷ್ಣ ಪರಮಾತ್ಮಗ ಹೆಂಗ್ ಹೇಳ್ತಾನ್ರಿ ಅರ್ಜುನನ್ ಮುಂದಂದ್ರ, ತದ್ವಿದ್ವಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷಂತಿತೆ ಜ್ಞಾನಂ ಜ್ಞಾನನಸ್ತತ್ವ ದರ್ಶನಂ ಅಂತಾರ. ಸುಮ್ಮನೆ ನಿಮ್ ಕೆಲಸ ಮಾಡ್ರಿ, ಅದೆಲ್ಲ ಜ್ಞಾನ ತಾನ ಕೊಡ್ತಾರೆ. ಯಾಕಂದ್ರ ಒಬ್ಬ ಒಳ್ಳೆ ಶಿಷ್ಯ ನಮ್ ಮಾತ್ ಕೇಳಾಕತ್ರಪ್ಪ ಅಂದ್ರ ಒಬ್ರು ಶಾಣ್ಯಾರಂತೆಕ ಅವ್ರ ಅವಂಗ ವಿದ್ಯೆ ಕಲ್ಸಬೇಕಾಕತಿ, ಅವಂಗ ಕೊಡಬೇಕಾಕತಿ ಅದ, ಇಲ್ಲಾಂದ್ರ ಧರ್ಮ ಅಲ್ಲ. ಅದಕ್ಕೆ ಅಲ್ಲಿ ಪ್ರಶ್ನೆ ಕೇಳಬ್ಯಾಡ್ರಿ ಅಂತ ಹೇಳ್ತಾನ ಕೃಷ್ಣ ಪರಮಾತ್ಮ. ಈ ಕೃಷ್ಣ ಪರಮಾತ್ಮ ಏನ್ ಮಾಡಿದ ಅರ್ಜುನಗಂದ್ರ ಜ್ಞಾನ ಕೊಡಾಕತ್ತಿದ್ದ ಅವಂಗ. ಅದಕ್ಕೆ ಅಲ್ಲಿ ಪ್ರಶ್ನೆ ಕೇಳ್ಕೊಂತ ಕುಂತ್ರ ನಿನಗ ಜ್ಞಾನ ಬರಂಗಿಲ್ಲ. ನಾನ ಅವ ತಾನ ಕೊಡ್ತಾನಂತ್ರಿ ಗುರು ಆದವ. ಅವ್ನು ಒಳ್ಳೆ ಗುಣ ನೋಡಿ ಶಿಷ್ಯ ಬಾಳ ಕೆಲಸ ಮಾಡಾಕತ್ತ ಕೊಡ್ತಾನ ಇಲ್ರಿ. ಇಲ್ಲಿ ಕೃಷ್ಣ ಪರಮಾತ್ಮ ಹಿಂಗ್ ಹೇಳ್ತಾನ. ಮತ್ ಇನ್ನೊಂದು ಶ್ಲೋಕದೊಳಗೆ ಏನ್ ಹೇಳ್ತಾರ್ರಿ ಕೃಷ್ಣ ಪರಮಾತ್ಮ ಅಂದ್ರ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭುರ್ಮಾತಿ ಸಂಗೋಸ್ತ ಕರ್ಮಣಿ ಅಂತ ನೋಡ್ರಿ. ಇಲ್ಲಿ ನೋಡ್ರಿ, ನಾವು ನೀವೆಲ್ಲರೂ ಮಾಲೆ ಹಾಕೊಂಡು ಸಂತರಾಗಿ ಏನ್ ಮಾಡೇವಿ ಅಂದ್ರೆ ಇಲ್ಲೊಂದು ಕರ್ಮ ಅಂದ್ರೆ ಕೆಲಸ ಮಾಡಕ್ ಬಂದೇವಿ. ಏನು ಜನರಿಗೆ ಒಳ್ಳೆಯ ಮಾತುಗಳನ್ನು ಹೇಳಲಿಕ್ಕೆ ಬಂದೇವಿ. ಇದನ್ನ ಜ್ಞಾನವನ್ನು ಕೊಡ್ಲಿಕ್ಕೆ ನಾವು ನೀವೆಲ್ಲರೂ ಬಂದೇವಿ ಇಲ್ಲಿ. ಅಲ್ಲಿಂದ ಬರ್ಬೇಕಾದ್ರೆ ಹಂಗ ಬಂದಿಲ್ಲ. ಅದ್ರ ಸಲುವಾಗಿ ಇಲ್ಲಿ ಏನ್ ಹೇಳ್ತಾರೋ ಅಂದ್ರೆ ಕೃಷ್ಣ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಏನ್ ಕೊಟ್ಟಾನ್ರಿ ಸಂದೇಶ ಅಂದ್ರೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚ ಅಂದ್ರ ನೋಡ್ರಿ ಹೆಂಗ್ ಹೇಳ್ತಾನ ಕೃಷ್ಣ ಪರಮ, ಅಲ್ಲೇ ಏನು ಕೇಳಂಗಿಲ್ಲ, ಸುಮ್ನ ಕೆಲಸ ಮಾಡ್ರಿ ಅಂತ ಹೇಳಿದ. ಸುಮ್ನ ನೀವು ಸೇವಾ ಮಾಡ್ರಿ, ಅದೆಲ್ಲಾ ಜ್ಞಾನ ಕೊಡೋದು ಆ ಗುರುಗ್ ಗೊತ್ತೈತಿ ಅಲ್ಲಿ ಹೇಳಿದ. ಇಲ್ಲಿ ಏನ್ ಹೇಳ್ತಾನ್ರಿ, ಕೆಲಸ ನೀವು ಮಾಡ್ರಿ, ಫಲ ನನಗ್ ಬಿಡ್ರಿ ಅಂತ ಕೃಷ್ಣ ಪರಮಾತ್ಮ. ಇದೆ ಹಂಗ್ರಿ, ಯಾರಾದ್ರೂ ನಾವು ನೀವೆಲ್ಲರೂ ಫಲದ ಸಲುವಾಗಿ ಮಾಡ್ಬೇಕಾಕತ್ರಿ. ಫಲ ಬೇಕ, ಈ ದುಡಿಮೆಗೆ ತಕ್ಕ ಫಲ ಬೇಕಲ್ಲ. ಇಲ್ಲಿ ಕೃಷ್ಣ ಪರಮಾತ್ಮ ಹಿಂಗ ಹೇಳ್ತಾನ, ಒಂದ್ ಸ್ವಲ್ಪ ತಪ್ಪಾಕತಿಲ್ರಿ ಮಾತ್ ನೋಡ್ರಿ. ಕರ್ಮಣ್ಯ ವಾಧಿಕಾರಸ್ತಿಮ ಫಲೇಶು ಕದಾಚ, ಫಲ ಇಟ್ಕೊಂಡ್ ಮಾಡ್ಬೇಡ್ರಿ ಅಂತಾನ, ಫಲ ನನಗ ಬಿಡ್ರಿ ಅಂತಾನ. ಇದ್ ಹೆಂಗಂತೀರಿ ನೀವು ಗುರುಗಳ? ಫಲ ನನಗ್ ಕೊಡ್ರಿ ಅಂತಾನ, ಕೆಲ್ಸಾರ ನೀವ್ ಮಾಡ್ರಿ ಅಂತಾನ. ಇದ್ ಫಲ ಹೆಂಗ ಬರ್ತೈತಿ ಅಂತ ಹೇಳಿ ಒಂದ್ ವಿಚಾರ ಮುಂದೆ ಅದನ್ನೆಲ್ಲ ಅರ್ಜುನ ತಿಳಿಸ್ಕೊಂತ ಹೋಕನ್ರಿ. ಯಾಕಂದ್ರ ಇವತ್ತ ನಾವು ನೀವು ಇಲ್ಲಿ ಬಂದೇವಿ, ಇವ್ರು ನಮಗ್ ಹಂಗ ಕಳ್ಸುದಿಲ್ಲ ಏನ್ರಿ. ಅದ್ರ ತಕ್ಕ ಅವ್ರ ಬಸ್ ಚಾರ್ಜು ಅದೆಲ್ಲ ನಮಗ್ ಕೊಡೋ ಕೊಟ್ಟ ಬಿಡ್ತಾರ. ಆಮ್ಯಾಗ ಒಂದು ರೈತರ ಹೊಲಕ್ಕ ದುಡಿಲಿಕ್ ಹೋಗಿರ್ತೇವೆ, ಅವ್ರ ಪಗಾರ ಯಾರ ಇಟ್ಕೊಂತಾರನ್ರಿ? ಯಾರು ನೂರಕ್ಕೊಬ್ರು ಬಿಟ್ಟಿರ್ಬೋದು. ಅದಕ್ಕ ನೀವ್ ಕೆಲಸ ಒಂದ್ ಮಾಡ್ರಿ, ಅದ್ ತಾನ ಬರ್ತೈತಿ. ಅವ್ರ ಹೃದಯದೊಳಗ್ ಹಾಕ್ತಾನ್ರಿ ಕೊಡುವಂತ ಅದನ್ನ. ಅದ್ರ ಸಲುವಾಗಿ ಕೃಷ್ಣ ಪರಮಾತ್ಮ ಇಲ್ಲಿ ಏನ್ ಹೇಳ್ಯಾನಂದ್ರೆ, ನಮ್ಮ ನಿಮ್ಮೆಲ್ಲರಿಗೆ ತಿಳುವಳಿಕೆ ಹೆಂಗ್ ಕೊಟ್ಟಾನ್ರಿ, ಅರ್ಜುನನ ನಿಮಿತ್ತ ಮಾಡ್ಕೊಂಡು ನೀವು ಸುಮ್ಮನೆ ನಿಮ್ ಕೆಲಸ ಮಾಡ್ರಿಪ್ಪ, ನಿಮ್ಗ್ ಜ್ಞಾನ ಕೊಡೋದು ಗೊತ್ತೈತಿ, ನಿಮ್ಮ ದುಡ್ದಷ್ಟು ಫಲ ಕೊಡೋದು ಗೊತ್ತೈತಿ ಅಂತ. ಅದ್ರ ಸಲುವಾಗಿ ಇಲ್ಲಿ ಒಂದ್ ಕತಿ ಹೇಳ್ಬೇಕಾಕತ್ರಿ. ಯಾರ್ದಂದ್ರ ತುಂಗಭದ್ರಾ ನದಿ ದಂಡಿ ಒಳಗ ಒಬ್ಬ ಆತ್ಮದೇವ ಅಂತಿದ್ನಂತ ನೋಡ್ರಿ. ಆತ್ಮದೇವ ಬ್ರಾಹ್ಮಣ, ಬಹಳ ಸಂಭಾಯ್ತ್ರಿ, ಸಭ್ಯ ಮನುಷ್ಯ. ಅವಂದ್ ಏನಾಗಿತ್ತು ಅಂದ್ರ ಅವನ ಹೆಂಡತಿ ದುಂದುಳಿ ಅನ್ನೋಕೆ ಅವನ್ ಹೆಂಡ್ತಿ ಏನ್ ಮಾಡ್ತಿದ್ಲು ಅಂದ್ರ ಬಹಳ ನ್ಯಾಯ ಮಾಡಾಕತ್ ಬಿಟ್ಲಂತ್ರಿ ಗಂಡನ್ ಕೂಡ. ಓಣ್ಯಾಗುನು ಹಂಗ ನ್ಯಾಯ ಮಾಡ್ತಿದ್ಲಂತ. ಅದಕ್ಕ ಇಲ್ಲಿ ಫಲ ಹೆಂಗೈತಿ ನೋಡ್ರಿ, ಪರಮಾತ್ಮ ಕೊಟ್ಟಿದ್ದನ್ನ ಸುಮ್ಮನ ನಮ್ಗೇನು ಆಪ್ಷನ್ ಅಲ್ಲ, ಅದನ್ನ ನಾವ್ ಮಾಡ್ಕೋತ ಹೋಗ್ತಿರ್ಬೇಕು. ಅದ್ ತನ್ನಿಂದ ತಾನ ಬರ್ತಿರ್ತೈತ್ರಿ. ಇವತ್ ನಾವ್ ಏನ್ ಮಾಡ್ಬೇಕಾಗಿರ್ತೈತಿ ಇಲ್ಲಿ ಈ ಊರಿಗ್ ಬಂದು ಅದ ಆ ಪರಮಾತ್ಮಗ್ ಬಿಟ್ಟಿದ್ದ ನಾವ್ ಮಾಡಕ್ ಬಂದ್ಬಿಟ್ಟೇವಿ. ಇಲ್ಲಿ ನಿನ್ನೆ ಬಂದ್ವಿ, ಸ್ಥಾಪನಾ ಮಾಡಿದ್ದ, ಈಗೆಲ್ಲ ಕಾರ್ಯಕ್ರಮ ಹೆಂಗ್ ನಡೀ ನಡೀತಿಲ್ರಿ. ಅದರ ಸಲುವಾಗಿ ಇಲ್ಲಿ ಏನೈತಿ ಅಂತಂದ್ರ ಆ ಕತಿ ಹೇಳ್ಬೇಕಾಕತಿ. ಅವನ್ ಹೆಂಡತಿ ದುಂದುಳಿ ಏನ್ ಮಾಡ್ತಿಲ್ಲ ಅಂದ್ರ ದಿವ್ಸಾ ಜಗಳ ಮಾಡಾಕಿಂತ್ರಿ. ಓಣ್ಯಾಗ ಹಾದ್ ಹೋಗೋರ್ ಸರಿ ಜಗಳ. ಅದಕ್ಕ ಅಲ್ಲಿ ಏನಾತು ಅಂದ್ರ ಅವನ ಹೆಂಡತಿ ಅದಕ್ಕಿ ಬಹಳ ಜಗಳ ಮಾಡಾಕತ್ಲಂತೆ. ಆಮ್ಯಾಗ ಏನಾಗಿತ್ತು ಅಂದ್ರ ಅವ್ರ ಗಂಡ ಹೆಂಡತಿಗೆ ಇಪ್ಪತ್ತು ವರ್ಷ ಆದ್ರೂನು ಮಕ್ಕಳಾಗಿದ್ರ. ಇಲ್ ಬಿಡ್ರಿ, ಸೌಂಡ್ ಇಲ್ಲ, ಬಂದಾಗೈತೆ ಬಂದೈತ್ರಿ. ಅದಕ್ಕ ಇಪ್ಪತ್ತೈದು ವರ್ಷ ಆದ್ರೂನು ಮಕ್ಕಳಾಗಿದ್ದಿಲ್ಲ ಅಂತ ನೋಡ್ರಿ, ಮಕ್ಕಳಾಗಿದ್ದಿಲ್ಲ ಅಂತ. ಅದ್ರ ಸಲುವಾಗಿ ಏನೋ ಜಗಳ ಮಾಡ್ತಾಳು ಅನ್ನೋ ಸಲುವಾಗಿ ಅವ ಬಡ ಬ್ರಾಹ್ಮಣ ಆತ್ಮದೇವ ಏನ್ ಮಾಡಿದ ಅಂದ್ರ
ಮಾತಾಡ್ಬೇಡ ಬಾಬಾ. ಹಾ. ಹ್ಮ್ ಮಾತಾಡ.
ಒಂದ್ ದಿನ ಏನ್ ಮಾಡಿದ ಅಂದ್ರ ಈ ಮನಿನ ಬಿಟ್ಟು ಹೋಗ್ಬಿಡುನು ಅಂತೇಳಿ ಒಂದು ನಿರ್ಧಾರ ತಗೊಂಡಾರಿ ಆತ್ಮದೇವ. ಹೆಂಡತಿ ಜಗಳನು ಕೇಳಕ್ ಆಗವಲ್ದು, ಏನ್ ಮಾಡೋದು, ಮಕ್ಕಳುನು ಆಗ್ಲಿಲ್ಲ, ಕಾಡಿನೊಳಗ್ ಹೋಗಿ ಸನ್ಯಾಸಿ ಆಗಿ ಸತ್ ಹೋಗ್ಬಿಟ್ರ ಆತು ಅಂತೇಳಿ ಒಂದ್ ನಿರ್ಧಾರ ಮಾಡ್ಕೊಂಡ್ ಏನ್ ಮಾಡಿದ ಅಂದ್ರ ಆತ್ಮದೇವ ದಾರಿ ಹಿಡ್ದು ಹೋಗ್ತಿದ್ದ ಅಂತ್ರಿ. ದಾರಿ ಹಿಡ್ದು ಹೋಗಾಕತ್ತಾಗ ಏನಾತು ಅಂದ್ರ ಹಂಗೂ ಹೊಂಟೇನಿ, ಕಾಡಿನೊಳಗ್ ಸಾಯಾಕ ಹೊಂಟೇನಿ. ಅಲ್ಲೊಬ್ರು ಸಾಧು ಸತ್ಪುರುಷರು ಕುಂತಿದ್ದಂತ್ರಿ ಗಿಡದ ಬುಡಕ. ಒಂದ್ ಗಿಡದ ಬುಡಕ ಒಬ್ಬ ಸಾಧು ಕುಂತಿದ್ದ ಅಂತ, ಋಷಿ ಋಷಿ ಮುನಿ ಕುಂತಿದ್ನಂತ. ಕುಂತಾಗ ಏನಾತು ಅಂತಂದ್ರ ಒಂದೊಂದ್ ಮಾತ್ ಕೇಳಿ ಹೋಗೋನು ಏನಾರ ಆಗಲ್ದಕ್ಕ ಅಂದ್ರ ಏನ್ ಅನ್ನೋದು ಹೆಂಗೋದ್ರು ಹೊಂಟು ಬಿಟ್ಟಾನೆ. ಏನ್ ಹೇಳ್ತಾರ ನೋಡೋನು, ಸಾಧು ಸತ್ಪುರುಷರು ಸತ್ಯವಂತರದಾರು, ಒಳ್ಳೆ ಮಾರ್ಗ ಕೊಡ್ತಾರ ಅನ್ನೋ ಸಲುವಾಗಿ ಹೋದಾಗ ಏನಾತು ಅಂತಂದ್ರ ಹೋಗಿ ಕೇಳಿನಂತ, ಹಿಂಗ್ ಪರಮಾತ್ಮ ನನಗ ಏನ್ ಹಿಂಗ್ ಜಗಳ ಮಾಡತ್ತಾಳು, ಓಣ್ಯಾಗನು ನನ್ಗ ಇದ್ದ ಇದ್ದಂಗ ಆಕತೈತಿ, ಮತ್ ನಾನ್ ಹಿಂಗ ಹೊಂಟು ಬಿಟ್ಟನಿ ಅಂತಂದಾಗ, ಇಲ್ಲಪ್ಪ ಯಾಕೆ ಜಗಳ ಮಾಡತ್ತ, ಇಲ್ರಿ ಒಂದ್ ಇಪ್ಪತ್ತು ವರ್ಷ ಆತ್ ಮದ್ವಿನ ಆಗೇತಿ, ಮಕ್ಕಳುನು ಆಗಿಲ್ಲ, ಅದ್ರ ಸಂಬಂಧ ಏನೋ ಜಗಳ ಮಾಡ್ತಾಳು ಏನ ಅಂತಂದ ಹೇಳಿನಂತ್ರಿ ಅವನು ಆತ್ಮದೇವ. ಹೇಳ್ದಾಗ ಏನಾತು ಅಂತಂದ್ರ, ಏನಿಲ್ಪ ಇದ್ ಒಂದೇ ಜನ್ಮದಾಗಲ್ಲ ನಿನಗ, ಇನ್ನೂ ಆರು ಜನ್ಮ ಹುಟ್ಟಿ ಬಂದ್ರು ನಿನ್ನ ಮಕ್ಕಳಾಗೋದಿಲ್ಲ ಅಂತ ಹೇಳಿನಂತ ಆ ಋಷಿ.
ಆರು ಜನ್ಮ ಹುಟ್ಟಿ ಬಂದ್ರು ನಿನ್ನ ಮಕ್ಕಳಿಲ್ಲ, ಮಕ್ಕಳ ಫಲ ಇಲ್ಲ. ಹಂಗಾರ ಇದಕ್ಕೆ ಹೆಂಗ ಮಾಡೋದು? ಹೆಂಗೇನ್ ಹಂಗ ನಿನ್ ಏನ್ ಕೆಲ್ಸ ಐತೆ ನಿನ್ ಕೆಲ್ಸ ನೀ ಮಾಡು ಅಂತಂದಾಗ, ಇಲ್ಲ ಮತ್ ನನ್ಗ ಮಕ್ಕಳಾಗೋದಿಲ್ಲ ಅಂತ ನೀವ್ ಹೇಳಿದ್ರಿ ಕರೆ, ಆದ್ರ ಮತ್ತ ನಿನ್ನ ಫಲದಿಂದ ಆದ್ರ ಮಕ್ಕಳ ಆಗ್ಬೋದಲ್ಲ ಅಂತ ಕೇಳಿನಂತ್ರಿ ಋಷಿನ. ನೋಡ್ರಿ ಇಲ್ಲಿ ಚಲ್ವಾತ್ರಿ, ಸುಮ್ಮನೆ ಕೆಲಸ ಮಾಡೋದ್ ಕೃಷ್ಣ ಪರಮಾತ್ಮ ಹೇಳ್ತಾನ. ಇಲ್ಲಿ ಏನಾತು, ಪರಮಾತ್ಮ ಏನ್ ಕೊಟ್ಟಾನ ಅದನ್ನ ಭೋಗಿಸಿ ಹೋಗುದೈತ್. ನಾವು ನೀವೆಲ್ಲಾರು ನಮಗ್ ಏನೇನ್ ಹಚ್ಚಾನ ಆ ಕೆಲಸ ನಮ್ ನಡ್ದ ಬಿಟ್ಟೈತ್ರಿ ಈಗ. ಅದಕ್ಕ ಇಲ್ಲಿ ಅವ ಏನ್ ಕೇಳಿದ ಅಂದ್ರೆ, ನಿನ್ನ ಫಲದಿಂದ ಆಗ್ಬೋದಲ್ಲ, ನಿನ್ನ ಫಲ ಇದ್ರ ಕೊಡು, ನೀ ತಪಸ್ಸಿನ ತಪಸ್ ಮಾಡಿ ಆ ಫಲ ಕೊಡು ನನ್ನ ಮಕ್ಕಳಾಗುವಂಗ. ಬ್ಯಾಡಪ್ಪ, ಹಂಗ ಒಬ್ರದೊಬ್ರು ತಗೊಳಕ್ ಬರ್ದಲ್ಲ, ಅವ್ರವ್ರ ಫಲ ಬಗ್ಗೆ ಏನ್ ಪರಮಾತ್ಮ ಕೊಟ್ಟಾನೋ ಅದ್ ಅವ್ರಿಗೆ ಆಗ್ಬೇಕು ಅಂತಂದಾಗ ಅಲ್ಲಿ ಏನಾತು ಅಂತಂದ್ರ, ಇಲ್ರಿ ಹೆಂಗಾರ ಮಾಡಿ ನನ್ನ ಹೆಂಡತಿನೋ ಮತ್ ಸಾಯಕ್ ಹೊಂಟನಿ, ನನ್ನ ಹೆಂಡತಿ ಖುಷಿ ಆಗ್ಬೋದು, ನಿಮ್ ಫಲದಾಗ ಏನೈತಿ ಕೊಡ್ರಿ ಅಂದಾಗ ಆ ಋಷಿ ಮುನಿ ಏನ್ ಮಾಡಿದ ಅಂದ್ರ ಒಂದ್ ಹಣ್ಣು ಮಂತ್ರಿಸಿ ಕೊಟ್ಟನಂತ ನೋಡ್ರಿ. ಗಿಡದಾಗಿನ ಒಂದ್ ಹಣ್ಣು ಮನ್ ಮಂತ್ರಿಸಿ ಕೊಟ್ಟಾಗ ಹೋಗು ನಿನ್ ಮಕ್ಕಳಾಗ ಮಗ ಆಕತಿ ಅಂತ ಅಂದಾಗ ಅದನ್ನ ತಗೊಂಡ್ ಬಂದ್ ಏನ್ ಮಾಡಿದ ಅಂದ್ರ ಅವ್ನ್ ಹೆಂಡತಿ ಕೈಯಾಗ ಕೊಡಾಕ್ ಬಂದಿದ್ನಂತ್ರಿ ಅವ. ಯಾರೋ ಆತ್ಮದೇವ ಕೊಡಾಕ್ ಬಂದಾಗ್ರಿ, ಏನದು ಮತ್ತ್ಯಾಕ್ ಬಂದಿ, ಹೊಕ್ಕ ನೆಂದಿದ್ದೆಲ್ಲ ಗುಡ್ಡ ಬಿದ್ದು ಮತ್ತ್ಯಾಕ್ ಹೊಳ್ಳಿ ಬಂದಿ ಅಂತಂತಂದಾಗ, ಇಲ್ಲ ಹಿಂಗ ಒಬ್ರು ಋಷಿ ಭೇಟಿ ಆದ್ರು, ಮಕ್ಕಳು ಫಲ ಕೊಟ್ಟಾರು, ಈ ಹಣ್ಣು ತಿಂದ್ರ ಮಕ್ಕಳಾಕಾವು ಅಂತಂದಾಗ ಅಷ್ಟ್ರೊಳಗ ಅವನ ಹೆಂಡತಿ ದುಂದುಳಿ ಅಂತಿದ್ಲಲ್ರಿ, ಅವ್ರ ತಂಗಿ ಬಂದಿದ್ಲಂತ್ರಿ ಮನಿಗೆ, ಬ್ಯಾರೆ ಊರಿಗೆ ಕೊಟ್ಟಿದ್ರಂತಕಿನ ಅವ್ರ ತಂಗಿ ಬಂದ್ಬಿಡ್ಲೆ ಅವೆಲ್ಲ ಸಾಧು ಸತ್ಪುರುಷರು ಕೊಟ್ಟಿದ್ದೆಲ್ಲ ಎಲ್ಲಿ ಮಕ್ಕಳಾಗ್ಬೇಕು, ಮಂತ್ರ ಶಿವ ಕೊಟ್ಟಿರ್ತಾವು, ಮಂತ್ರಕ್ಕೆಲ್ಲ ಮಕ್ಕಳಾಕಾವನ ಬಾ. ಅಕ್ಕಿಗೆ ಅವ್ರ ತಂಗಿಗೆ ಆರೇಳು ಮಕ್ಕಳಂತ್ರಿ, ಬಗಲಾಗ ಒಂದ್ ಮನ್ಯಾಗ ಒಂದ್. ಅಕ್ಕಿಗೆ ಬೇಜಾರಾಗಿತ್ತಂತ, ಏನಿಲ್ಲ ಆ ಮಾಯಿನ ಅಲ್ಲೇ ಇಡು ಜಗಲಿ ಮ್ಯಾಗ, ಅವ್ನ್ ಹೋಗ್ಲಿ, ನಾ ಒಂದ್ ಇದನ್ ಬ್ಯಾರೆ ಹೇಳ್ತೇನೆ ನಿನ್ಗಂತೇಳಿ ಅವನ್ ಆ ದುಂದುಳಿ ತಂಗಿ ಏನ್ ಹೇಳಿದ ಅಂದ್ರ ಆಕಿ ಹೊಟ್ಟಿಲೆ ಇದ್ಲಂತ್ರಿ. ಏನಿಲ್ಲ ಒಂದ್ ಎರಡ್ ದಿನ ನಾಟಕ ಮಾಡಿಬಿಡುನು, ಹೊಟ್ಟಿಲೆ ಅದನಂತೇಳಿ ನಾನು ಹೊಟ್ಟಿಲೆ ಹುಟ್ಟಿದ ಮಗನ ನಿನ್ನ ಕೊಡ್ತಾನಿ. ಆಕಿಗ್ ಮಕ್ಕಳು ಜಾಸ್ತಿ ಅಂತ ಈಕಿಗ್ ಮಕ್ಕಳಿಲ್ಲ. ಅದ್ರ ಸಲುವಾಗಿ ಅವ್ರಿಬ್ರು ಕೂಡಿ ಮಾತಾಡಿದ್ರಂತ್ರಿ. ಅವಾಗ ಏನಾತು ಅಂದ್ರ ಒಂದ್ ಎರಡ್ ದಿನ ತವ್ರ ಮನಿಗ್ ಹೊಕ್ಕನ ಅಂತ ಹೇಳಿ ಆಕಿ ಆ ಬ್ರಾಹ್ಮಣನ್ ಹೆಂಡತಿ ಹೋದ್ಲಂತ. ಅವಾಗ ಮಾಯಿನನ್ನ ಏನ್ ಮಾಡೋದು ಇದನ್ನ ಅಂತ ಹೇಳಿ ಆಕಿ ಕೇಳಿದಾಗ, ಯಾತ ಗಾದ್ನ್ಯಾಗ ಹೋಗದ್ ಬಿಡು ಅಂತ, ದನದ ಗ್ವಾದ್ನ್ಯಾಗ ಒಗದ್ ಬಿಡು ಅಂತಂದಾಗ ಆ ಮಾಯನನ್ನ ಗ್ವಾದ್ನ್ಯಾಗ ಹೋಗದ್ರಂತ ನೋಡ್ರಿ. ಅದು ಒಂದ್ ಆಕಳ ತಿಂತಂತ ನೋಡ್ರಿ. ಆಕಳ ತಿಂದಾಗ ಮುಂದ ಆ ಈಕೆ ಹೊಟ್ಟಿಲೆ ಇದ್ಲಲ್ರಿ, ತವ್ರ ಮನಿಗೆ ಆ ತಂಗಿ ಮನಿಗೆ ಒಂದ್ ಎರಡ್ ದಿನ ಗಂಡ ತವ್ರ ಮನಿಗೆ ಹೋಗಿ ಏನ್ ಮಾಡ್ಯಾಳ ಅಂದ್ರ, ಆಕಿ ಅದು ಸಣ್ಣ ತಂಗಿ ಹರಿದಿದ್ಲಲ್ಲ ಅದನ್ನ ತಗೊಂಡ್ ನಾ ಮಗನ್ ಹಡನಿ ಅಂತ ಹೇಳಿ ಗಂಡಗ್ ಬಂದ್ ಹೇಳಿ ಊರಾಗ ಬಿಟ್ಟು ಹೋಗಿದ್ಲಂತ ಐದಾರು ಏಳೆಂಟು ತಿಂಗಳು. ಹೋಗಿ ಹೊಳ್ಳಿ ಬಂದ್ ಹೇಳ್ದಾಗ ಅಂದ್ರ ಅವಾಗ ಏನ್ ಹೆಸರಿಟ್ರು ಅಂತಂದ್ರ ದುಂದುಕಾರಿ ಅಂತ ಹೆಸರಿಟ್ಟಂತ ನೋಡ್ರಿ.
ಆ ಮಗ್ಗ ಹುಟ್ಟಿದ ಮಗ್ಗ ದುಂದುಕಾರಿ ಅಂತ ಹೆಸರಿಟ್ಟಾಗ ಮುಂದ ಆ ಆಕಳ ಹೊಟ್ಟೆಲಿ ಇತ್ತಂತ ನೋಡ್ರಿ. ಆ ಮಾವಿನ ಹಣ್ಣು ತಿಂದಿದ್ದ ಹೊಟ್ಟೆಲಿ ಇದ್ದಾಗ ಆ ಆಕಳ ಹೊಟ್ಟೆಲಿ ಒಂದ್ ಕೂಸು ಹುಟ್ಟಂತ ನೋಡ್ರಿ. ಆ ಕೂಸು ಏನಾತು ಅಂದ್ರ ಆ ಕಿವಿ ಅಷ್ಟ ಆಕಳದ್ದು ಇದ್ವು ಅಂತ್ರಿ. ಈ ಫೋಟೋದಾಗ ಐತ್ರಿ ಈಗ ಅದ. ಯಾಕಂದ್ರೆ ಇದು ಭಾಗವತ ಕತಿ ರೀ, ಇದ ಭಾಗವತದೊಳಗಿನ ಕತಿ ಇದು. ಆ ಫೋಟೋದೊಳಗ ಕಿವಿ ಅದಾವ ನೋಡ್ರಿ, ಆಕಳ ಕಿವಿ ಅವನ ರೀ. ಅವಾಗ ಏನ್ ಹೆಸರಿಟ್ರು ಅಂದ್ರ ಗೋಕರ್ಣ ಅಂತ ಹೇಳಿ ಹೆಸರಿಟ್ರಂತ್ರಿ. ಗೋಕರ್ಣ, ಗೋಕರ್ಣ ಇದು ಭಗ ಇದರಂದ್ರಿ ಭಾಗವತ ಕತಿ, ಹಂಗ ದಂತ ಕತಿ ಅಲ್ರಿ ಅದ. ಆ ಗೋಕರ್ಣ ಅಂತ ಹೆಸರಿಟ್ಟಾಗ ಕಿವಿ ಅಷ್ಟ ಆಕಳ ಕಿವಿ ಅದಾವ್ರಿ ಅವಂಗ. ಫೋಟೋದಾಗ ಅದಾವ ಅಲ್ಲಿ ಅಲ್ಲಿ ಅದ ಫೋಟೋದಾಗ ನೋಡ್ಯಾರ ನಾವು. ಅವಾಗ ಇಟ್ಟು ಗುಟ್ಲೆ ಅಂದ್ರ ಅವ್ರಿಬ್ರು ಗಂಡು ಮಕ್ಳು ಇಬ್ರು ಅದಾರಲ್ಲ ನೋಡ್, ದೇವ್ರು ಒಂದ್ ಕೇಳಿದ್ರ ಯಾರ್ ಕೊಟ್ಟ, ಆಕಳ ಹೊಟ್ಟಿಲಿ ಒಂದ್ ಕೂಸ ಹುಟ್ಟಂತೇಳಿ ಅವ್ರಿಬ್ರು ದೊಡ್ಡವ್ರನ್ನ ಮಾಡಿ ಬೆಳಸಾಕತ್ರಂತ. ಮುಂದವ ಆ ಗೋಕರ್ಣ ಅನ್ನೋದಲ್ರಿ ವಿದ್ಯಾಭ್ಯಾಸ ಬಹಳ ಮಾಡಾಕತ್ನಂತ್ರಿ, ಸಂತರ ಸಂಘ ಬಹಳ ಮಾಡಿನಂತ ಮಾಡಿ ವಿದ್ ಬದ್ ಬುಕ್ಗಳನ್ನೆಲ್ಲಾ ಪಠಣ ಮಾಡಿಬಿಟ್ನಂತ್ರಿ. ಇವ ದುಂದುಕಾರಿ ಅಂತ ಹೇಳಿ ಏನ್ ಹೆಸರಿಟ್ಟಿದ್ರಲ್ಲ ಹುಟ್ಟಿದ ಮಗ್ಗ, ಆ ಋಷಿ ಕೊಟ್ಟಿದ ಮಗ, ಇವ್ ಭಯಂಕರ ಉಡಾಳ ಆದ್ನಂತ್ರಿ. ಅರೇ ಕುಡಿಯೋದು, ಆ ವೇಶ್ಯರ ಮನಿಗ್ ಹೋಗುದು, ಇಸ್ಪೇಟ್ ಆಡೋದು, ಹಿಂಗೆಲ್ಲಾ ಮಾಡಿ ಏನ್ ಮಾಡಿದ ಅಂದ್ರ ಒಂದ್ ಮೂರ್ನಾಲ್ಕು ಎಕರೆ ಹೊಲ ಇತ್ತಂತ ಆ ಆತ್ಮದೇವಂದ, ಅದನ್ನೂ ಮಾರಿನಂತ. ಆ ವೇಶ್ಯರ ಸವಾಸ ಮಾಡಿ ಏನು ಉಳಿಸ್ಲಿಲ್ಲ ಅಂತ. ಉಳಿಸ್ಲಾಗ ಹಿಂದಾಗಡೆ ದಿವ್ಸ ಬರವಂತ ತಂದಿಗೆ ಏ ರೊಕ್ಕ ಕೊಡು, ರೊಕ್ಕ ಕೊಡೋಣ ಅಂತ. ಎಲ್ಲಿಂದ ಕೊಡ್ತಾನ್ರಿ? ಹೊಲಾನು ಮಾರಿ ಕೊಟ್ಟನಂತ, ಇಲ್ಲ ಅಂದ್ರ ವಯಸ್ಸಿಗೆ ಬಂದ ಇನ್ನು ಹೊಡೆದ್ ಗಿಡದ ಅನ್ನೋ ಉದ್ದೇಶಕ್ಕೆ ಎಲ್ಲಾ ಮಾರಿ ಕೊಡ್ತಂತ. ಕೊಟ್ಟ ಬಿಡ್ಲೆ ಅಂದ್ರ ಅಲ್ಲಿ ಏನಾತು ಅಂತಂದ್ರ, ನನ್ ಕಡೆ ರೊಕ್ಕ ಆದುಪ್ಪ, ಹೊಲ ಎಲ್ಲ ಆತು, ಏನ್ ಮಾಡುದು ಅಂತಂದಾಗ ತಗದ್ ಬಿಗಿನಂತ ನೋಡ್ರಿ ತಂದಿಗೆ ಮಗ. ಏನ್ ನೋಡ್ರಿ ಈಗ ಫಲ ಎಲ್ಲಿಗ್ ಬಂತ್ರಿ? ಬೇಡಿದ್ದ ಇದ್ದಿದ್ದನ್ನ ಸುಮ್ಮನೆ ತಗೊಂಡ್ ಹೋಗ್ಲಿಲ್ಲವ, ಬೇಡಿ ತಕೊಂಡಲ್ಲ ಮತ್ತೊಬ್ಬರದ. ಯಾಕ ಋಷಿ ಕಡೆಯಿಂದ ಫಲ ತಗೊಂಡ ಇಂಥ ಮಗ ಹುಟ್ಟಿದ. ಅವಾಗ ಏನಾತು ಅಂದ್ರ ಮುಂದ ಇನ್ ಬೇಡ ಬೇಡ ಅಂತೇಳಿ ಊರ್ ಬಿಟ್ಟು ಹೋಗಿ ಯಾವ್ದೋ ಒಂದ್ ಕಾಡ್ನ್ಯಾಗ ಅಗ್ನಿ ಒಳಗ್ ಸುಟ್ಕೊಂಡ್ ಸತ್ತಂತ್ರಿ ತಂದಿ. ಮುಂದ ತಾಯಿ ಇದ್ನಲ್ರಿ, ತಾಯಿ ಕಾಡಕತ್ತಂತ ಆ ದುಂದುಳಿ ಅನ್ನಕಿನ ರೊಕ್ಕ ಕೊಡೋಣ ಒಂದ್ ದಿವ್ಸ ನೂರು ಐದು ನೂರು ಕೊಡಬೇಕಂತ ಅವಂಗೆಲ್ಲ ಎಲ್ಲಾ ಚಟ. ಅವಾಗ ಏನಾತು ಅಂತಂದ್ರ ಏನ್ ಬೇಡ ಬೇಡ, ಆಕಿ ಎಲ್ಲಿಂದ ಕೊಡ್ಬೇಕ್ರಿ, ಹೊಲಾನು ಹೋಗೈತಿ ಎಲ್ಲ ಹೋಗೈತಿ, ಇಲ್ಲಪ್ಪ ನನ್ ಕಡೆ ಅಂದಾಗ ಆಕಿನ್ನೂ ಕೈ ಹಿಡಿದ್ ನುಗ್ಗಿಸಿ ಚಂಡ ಹಚ್ಚಿ ಜುಗುಸಿ ಮನಿ ಹೊರಗ್ ಹಾಕಿನಂತ ನೋಡ್ರಿ ದುಂದುಕಾರಿ. ಹಾಕದಾಗ ಅಕ್ಕಿ ಒಂದ್ ಎಲ್ಲೋ ದೇವಸ್ಥಾನದಾಗ ಅಲ್ಲಿ ಇಲ್ಲಿ ಬಿದ್ದು ಸತ್ ಹೋದ್ಲಂತ. ಅವಾಗ ಏನ್ ಮಾಡಿದ ಅಂದ್ರ ಗೋಕರ್ಣ ಅನ್ನೋ ಅಂತವ ಜ್ಞಾನಿ ಆಗಿದ್ನಲ್ರಿ ಇವ, ಅವ್ರ ತಾಯಿ ತಂದಿ ಸತ್ರಲ್ಲ, ಆ ಸುದ್ದಿ ಕೇಳಿ ಏನ್ ಮಾಡಿದ ಅಂದ್ರ ಈ ಗಂಗಾ ನದಿಗ್ ಹೋದ್ನಂತ ನೋಡ್ರಿ. ಇದನ್ನ ಆತ್ಮ ಇದನ್ ಬಿಡಾಕ ಯಜ್ಞ ಭಸ್ಮ ಬಿಡ್ತಾರಲ್ರಿ, ಭಸ್ಮವನ್ ಬಿಡ್ಲಾಕ ಗಂಗಾ ನದಿಗ್ ಹೋಗಿ ಅಲ್ಲಿಂದ ಮತ್ ಕೇಳಿ ಎಲ್ಲಿ ಬಿಟ್ರು ಚಲೋ ಆಕತ್ ನಮ್ ತಾಯಿ ತಂದಿ ಪೂಜೆ ಆತ್ಮಕ್ ಶಾಂತಿ ಸಿಗ್ತತಿ ಅನ್ನೋ ಸಲುವಾಗಿ ಕೇಳ್ದಾಗ ಗಯಾಕ್ ಹೋಗು ಗಯಾಕ್ ಹೋಗು ಅಂತಂದ್ರಂತ. ಅಲ್ಲಿಂದ ಹೋಗಿ ಏನ್ ಮಾಡಿದ ಅಂದ್ರ ಈ ಜ್ಞಾನೇಶ್ವರಿ ಇದ ಭಗವದ್ಗೀತೆ ಏಳು ದಿನ ಪಾರಾಯಣ ಮಾಡಿದಂತ್ರಿ ಗೋಕರ್ಣನ ಏಳು ದಿನ. ಯಾಕಂದ್ರೆ ಇದು ಉತ್ಸವ ಮಾಡತ್ತಾರಲ್ಲ ಈಗ ಮಾನಮ್ ಇಟ್ಕೊಂಡ ಏಕಾದಶಿ ಐತ್ರಿ ಇವತ್ತ, ಆದ್ರೂ ಉತ್ಸವ ಯಾಕ್ ಮಾಡಾಕತ್ತಾರ, ಈ ಉತ್ಸವ ನಾವು ನೀವು ಎಲ್ಲರೂ ಯಾಕ್ ಮಾಡ್ಬೇಕಾಗೈತಿ ಅನ್ನೋ ಸಲುವಾಗಿ ಇದು ಹೇಳಾಕತ್ತೇವ್ರಿ. ಇದು ಒಂದ್ ಯಜ್ಞ, ಪರಮಾತ್ಮನ ಸಲುವಾಗಿ ಇದೊಂದ್ ಯಜ್ಞ ಮಾಡೋದ್ರಿ. ಅಂದ್ರ ಮಳಿ ಬೆಳಿ ಎಲ್ಲಾ ಚೆನ್ನಾಗಿರ್ತೈತಿ, ಅದರ ಸಲುವಾಗಿ ಇದು ಒಂದ್ ಯಜ್ಞ. ಇದೊಂದು ಪ್ರವಚನ ಕೀರ್ತನ ಪ್ರತಿಷ್ಠಾಪನಾ ಅಂದ್ರೆ ಏನು, ಸತ್ತವರಿಗೆ ಆತ್ಮಕ ಶಾಂತಿ ಕೊಡ್ಲಿಕ್ಕೆ ಮಾಡೋದ್ರಿ ಇದ. ಪೋತಿ ಅಂದ್ರ ಆ ಪೋತಿ ಗಂಟು ಕಟ್ತೇವಲ್ಲ ಅವ್ರು ಎಲ್ಲಾರು ಈ ಬುಕ್ಗಳನ್ನ ಕಟ್ಟೇವ್ ನಾವೀಗ, ಅವ್ರ ಸತ್ತವ್ರದ ಆತ್ಮಕ್ ಶಾಂತಿ ಕೊಡೋದ್ರಿ, ಅವ್ರ ತಿಥಿ ಮಾಡೋದು, ಅವ್ರದ್ದು ಪುಣ್ಯ ಸ್ಮರಣೆ ಮಾಡಿ ನಾಲ್ಕು ಮಂದಿಗೆ ಊಟ ಹಾಕೋದು. ಅವಾಗ ಆತ್ಮದೇವ ಏನ್ ಮಾಡಿದ ಅಂದ್ರೆ ಗಯಾದೊಳಗ ಏಳು ದಿನ ಭಾಗವತ್ ಮಾಡಿನಂತ ನೋಡ್ರಿ. ಹನ್ನೆರಡು ಸ್ಕಂದ ಐತಿ ಭಾಗವತ, ಅದ್ರೊಳಗಿನ ಕತಿರಿ ಇದ. ಏಳು ದಿನ ಪಾರಾಯಣ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ತಿದ್ನಂತ ಲಾಸ್ಟ್ಗೆ ಒಬ್ಬವ ಪ್ರವಾಸಕ್ಕೆ ಹೋಗಿದ್ನಂತ್ರಿ. ಅವ್ರ ಅವನು ಗಯಾಕ್ ಹೋಗ್ಯಾನ್ರಿ. ಹೋಗಿ ಏನ ಇವನ್ ಗೋಕರ್ಣ ನೋಡ್ದವನು, ಏನಪ್ಪಾ ಮತ್ತ ಹಿಂಗಿಂಗ ಮತ್ ನಿಮ್ ತಾಯಿ ತಂದೆ ಸತ್ತಿದ್ದಕ್ಕೆ ಇಲ್ಲಿ ಗಯಾ ಒಳಗ್ ಬಂದು ನಿಮ್ಮ ಆತ್ಮಕ್ ಶಾಂತಿ ಕೊಡಾಕತ್ತೀರಿ, ಪೊತ್ತಿ ಸ್ಥಾಪನಾ ಮಾಡಿ ಆ ಜ್ಞಾನೇಶ್ವರಿ ಕೊಡಾಕತ್ತಿ ನೀನು, ಮತ್ ನಿಮ್ಮ ಅಣ್ಣನು ಸತ್ನು, ಅವ ದುಂದುಕಾರಿ ಅನ್ನೋ ಅವನು ಸತ್ನು ಅಂತ ಹೇಳಿದ್ರಂತ. ಅವಾಗ ಏನಾತು ಅಂತಂದ್ರೆ ಅವ ಹೆಂಗ್ ಸತ್ತ ಅಂತ ಕೇಳ್ದಾಗ, ಇಲ್ಲಪ್ಪ ಅವ ವೇಶ್ಯರ ಸವಾಸ ಮಾಡಿ ದೊಡ್ಡ ಸಾವ್ಕಾರ ಮನಿ ತುಡುಗ್ ಮಾಡಿದ, ತುಡುಗ್ ಮಾಡಿ ಅವ್ರ ಒಂದ್ ನಾಲ್ಕೈದ್ ಮಂದಿ ವೇಶ್ಯರ ಮನ್ಯಾಗ ತಂದ್ ಇಟ್ಕೊಂಡು ನೀ ಹೋಗಿಂದ ಇಟ್ಕೊಂಡ್ ಕುಂತ ಅದನ್ನೆಲ್ಲಾ ತಗೊಂಡು ಅವ್ರ ಹೆಣ್ಮಕ್ಳು ಏನ್ ಮಾಡಿದ್ರ ಅಂದ್ರ ಯಾರ್ದಾರ ಮುಂದೆ ನಮ್ ತುಡುಗ್ ವರ್ಷ ಗಿರ್ಸ್ಯಾನಂತೆ ಒಂದಿನ ಅವನು ವೆಂಕಟರಮಣ ಗೋವಿಂದ ಮಾಡಿಬಿಟ್ರು ಅಂತ ಹೇಳಿದ್ರಂತ. ಹೇಳಿದ ಕೂಡ್ಲೆ ಅವಂಗೂ ಕೊಟ್ಟನಂತ್ರಿ. ಮೂರು ಮಂದಿಗೆ ಕೂಡಿ ಏನ್ ಮಾಡಿದ ಅಂದ್ರ ಆತ್ಮಕ್ ಶಾಂತಿ ಕೊಡ್ಬೇಕಂತೇಳಿ ಅದ್ ಏಳು ದಿನ ಮಾಡಿ ಪಾರಾಯಣ ಮಾಡಿ ಊರಿಗ್ ಬಂದಂತ ನೋಡ್ರಿ. ಊರಿಗ್ ಬಂದಾಗ ಹಾಳ್ ಮನಿ ಬಿದ್ದಿತ್ತಂತ್ರಿ. ಹಾಳ್ ಮನಿ ಬಿದ್ದಾಗ ಏನಾತು ಅಂದ್ರ ಮುಂದ ಆ ಮನಿ ಎಲ್ಲಾ ಕಸ ಪಸ ಹೊಡೆದವ್ ಸತ್ತ ಹೋಗಿದ್ನಲ್ಲ, ಮತ್ತ ಅಣ್ಣಾನು ಅವ್ರ ಅಣ್ಣನು ಸತ್ತಾನ ದುಂದುಕಾರಿ ಎಲ್ಲಾನು ಸ್ವಚ್ಛ ಮಾಡಿ ಮನಿ ಇದನ್ ಮಾಡಿ ಏನ್ ಮಾಡಿದ ಅಂತಂದ್ರ ಇದ್ನಂತ್ರಿ ಊರಾಗ. ಇದ್ದು ಗುಟ್ಲೆ ರಾತ್ರಿ ಪಿಸಾಚಿ ಆಗಿ ಬಂದಂತ ನೋಡ್ರಿ. ಯಾಕಂದ್ರ ಈ ಕತಿ ಯಾಕೆ ಹೇಳಾಕತ್ತೇವಂದ್ರಿ, ಈ ಪೊತ್ತಿ ಸ್ಥಾಪನಾ ಯಾಕೆ ಮಾಡೋದಂದ್ರ ಇದ್ದಾಗ ಮಾತು ತಪ್ಪಬಾರ್ದಂತ್ರಿ, ಸತ್ತಿಂದ ತಿಥಿ ಮರಿಬಾರ್ದಂತ. ಅದಕ್ಕೆ ಇವೆಲ್ಲ ತಿಥಿ ಈಗ ಮಾಡಾತಿದ್ವಿ ನಾವೆಲ್ಲ, ಒಂದೊಂದ್ ತಿಥಿ ಹಿಡ್ಕೊಂಡ್ ಮಾಡ್ತಿರ್ತೇವೆ ಒಂದ್ ಪುಣ್ಯ ಸ್ಮರಣೆ ಯಜ್ಞ ಇದು. ಅವಾಗ ಏನಾತು ಅಂದ್ರ ಬಂದ ರಾತ್ರಿ ಪಿಸಾಚಾಗಿ ಕಾಡಾಕತ್ ನೋಡ್ರಿ ಅವ್ರ ಅಣ್ಣ. ಬಂದ್ ಏನ್ ದೊಡ್ಡ ಒಂದ್ ಆನೆ ಆಗಿ ನಿಂತನಂತ್ರಿ, ಅಲ್ಲಿಂದ ಒಂದ್ ಕರಡಿ ಆದ್ನಂತ, ಒಂದ್ ನಾಯಿ ಹಂಗಾಗಿ ನಿಂತನಂತ. ಅಯ್ಯೋ ಅದು ಜ್ಞಾನಿಗಳು ಹೆದರುದಿಲ್ರಿ, ದೆವ್ವ ಪಿಸಾಚಿಗೆ ಯಾವಾಗ್ಲೂ ಹೆದರುದಿಲ್ಲ. ಏನಂತೀರಿ ನೀವು ಗುರುಗಳ? ಒಟ್ಟೆ ಹೆದರುದಿಲ್ಲ. ಯಾರಪ್ಪ ನೀ ಅಂತ ಕೇಳ್ದ, ಇಲ್ಲಪ್ಪ ನಾನ್ ನಿಮ್ಮ ಅಣ್ಣ ದುಂದುಕಾರಿ, ಮತ್ ಹಿಂಗ್ ಸತ್ತಿದ್ ನಾನು, ಮತ್ತ ನಿನ್ನ ಗಯಾ ಒಳಗ ಪಿಂಡದಾನ ಮಾಡಿ ಬಂದೆ ನಾನು, ಪಿಂಡದಾನ ಮಾಡಿ ಯಜ್ಞ ಮಾಡಿ ಬಂದನಿ, ಏಳು ದಿನ ಭಾಗವತ ಓದಿ ಬಂದನಿ, ನಿಮ್ಗೆಲ್ಲ ಪಿಂಡದಾನಕ್ಕ ಸ್ವರ್ಗಕ್ಕೆ ಕಳ್ಸೇನಿ, ನಾನು ಶಾಂತಿ ಮಾಡೇನಿ, ಆದ್ರೂ ನೀ ಇನ್ನೂ ಬದುಕಿಯಲ್ಲ ಅಂತಂದಾಗ, ಇಲ್ಲಪ್ಪ ನಾ ಹಗರ ಬಗರ ಪಾಪ ಮಾಡಿಲ್ಲ, ತಾಯಿ ತಂದಿನ ಕೊಂದನಿ, ಹೊಲ ಮಾರೇನಿ, ನಿನ್ನೂ ಒಳ್ಳೆ ನೋಡಿಲ್ಲ ನಾ ತಮ್ಮ ಅಂದ್ರುನು ನಾನು ಪಾಪ ತೀರುದಿಲ್ಲ, ನಾ ಪಿಶಾಚಿನ ಆಗುದು ಹಾಗೇನಿ. ಇಲ್ಲಪ್ಪ ಹಂಗಾಗಕ್ ಬರುದಿಲ್ಲ, ನಾನು ಯಜ್ಞ ಮಾಡಿ ಬಂದನಿ, ನಿನಗ್ ಪಿಂಡದಾನ, ನಿನ್ ಸ್ವರ್ಗಕ್ಕ ಕಳ್ಸವನ, ನೀ ಪಾಪ ಮಾಡಿದ್ರು ಅಂತಂದಾಗ ಅದೆಲ್ಲ ಆಗುದಿಲ್ಲ ನಿನ್ ಕಡೆಯಿಂದ ಅಂತಂದಾಗ ಆ ಗೋಕರ್ಣ ಅನ್ನೋ ಏನ್ ಮಾಡಿದ ಅಂತಂದ್ರೆ ಮತ್ತ ಏಳು ದಿನ ಪಾರಾಯಣ ಇಟ್ನಂತ ನೋಡ್ರಿ. ಏಳು ದಿನ ಯಾಕೆ ಓದ್ತಾರಂದ್ರ ಗುರುಗಳ ಅದ್ರ ಸಲುವಾಗಿರಿ. ಈ ಜ್ಞಾನೇಶ್ವರಿ ಆತು, ಅವೆಲ್ಲ ಕತಿಗಳು ಏಳು ಏಳು ದಿನ ಒಂಬತ್ತು ದಿನ ಏನದಾವಲ್ಲ ನೇಮ್ರಿ ಅದ, ಒಂದು ಆತ್ಮ ಶಾಂತಿ ಸಲುವಾಗಿ ನೇಮ್ ಅದ. ಏಳು ದಿನ ಪಾರಾಯಣ ಇಟ್ನಂತ್ರಿ ಭಾಗವತ್ ತಾನ ಓದಿನಂತ. ಅಲ್ಲಿ ಏನಾತು ಅಂತಂದ್ರೆ ಬಹಳ ಜನ ಕೊಡತ್ರ, ಯಾಕ ದೊಡ್ಡ ಶರಣರಿ ಜ್ಞಾನಿ ಅವ. ಅವ ಓದಾಕತ್ ಕೂಡ್ಲೆ ಏನ್ ಮಾಡಾಕತ್ರು ಅಂದ್ರ, ಒಂದು ಈಗ ನೋಡ್ರಿ ಇಷ್ಟ್ ಮಂದಿ ಕೂಡೈತಿ ಅಲ್ಲಿ ಪುಣ್ಯ ಪ್ರವಚನ ನಡ್ಯಾಕತ್ತಂದ್ರ ಎಷ್ಟೋ ಮಂದಿ ಕೂಡ್ಬೋದು. ಈಗ ಸಿದ್ದೇಶ್ವರ ಆಚಾರ ಬಂದಾರ ನೋಡಿದ್ರಲ್ಲ, ಲಕ್ಷ ಗಟ್ಲೆ ಕೂಡ್ತಿದೀವಿ ನಾವು. ಹಂಗ ಎಲ್ಲಾರು ಏನ್ ಮಾಡಾತ್ರು ಅಂದ್ರ ಗೋಕರ್ಣ ಅನ್ನುವಂತ ಅಷ್ಟು ಜ್ಞಾನಿ ಇದ್ನಂತ್ರಿ ಅವ. ಅವಾಗ ಅಲ್ಲಿ ಏನಾಗಕತ್ತಿತ್ತು ಅಂದ್ರ ನಮ್ಮ ನಿಮ್ಮ ಲಕ್ಷ್ಯ ಏನಾಗಕತ್ತೈತಿ ಅನ್ನೋ ಸಲುವಾಗಿ ಒಂದ್ ಕತಿ ಹೇಳ್ತೇವ್ರಿ. ಅಲ್ಲಿ ಒಂದು ಬಿದಿರಿನ ಗಳ ಇತ್ತಂತ್ರಿ ಆ ಮನಿ ಒಳಗ, ಆ ಗೋಕರ್ಣ ಅನ್ನೋ ಒಂದು ಮನಿ ಒಳಗ. ಅಲ್ಲಿ ಏನಾತು ಅಂದ್ರ ಒಂದೇ ದಿನ ಪಾರಾಯಣ ಮಾಡಿ ಭಾಗವತ್ ಓದಿ ಅದನ್ನ ನಮಸ್ಕಾರ ಮಂಗಳ ಮಾಡುವ ಹೊತ್ತಿಗೆ ಆ ಬಿದಿರಿನ ಗಳ ಸೀಳಿ ಬಿಡ್ತಂತ್ರಿ. ಅದು ಒಂದ್ ಟಳ್ಳ ಅಂತ ಆಶ್ಚರ್ಯ ಆತಂತ ಎಲ್ಲಾ ಜನಕ್ಕೆ. ಯಾಕಂದ್ರ ನಮ್ಮ ನಿಮ್ಮ ಲಕ್ಷ್ಯ ಈ ಜ್ಞಾನದ ಕಡೆ ಇಲ್ರಿ. ಅದನ್ನ ಅದ್ರ ಸಲುವಾಗಿ ಒಂದ್ ಸ್ವಲ್ಪ ಹೇಳ್ಬೇಕಾಕತಿ. ಆ ಬಿದಿರಿನ ಗಳ ಟಳ್ಳ ಅಂತ ಸಿಕ್ತನ್ ಸೀಳ್ತಂತ್ರಿ. ಸೀಳಿದ ಕೂಡ್ಲೆ ಏನಾತು ಅಂದ್ರ ಅದನ್ನ ಏನಪ್ಪಾ ಮಂಗಳ ಹಾಡುವ ಹೊತ್ತಿಗೆ ಅಂದ್ರ ಒಂದ್ ಗಣಲ್ ಹಿಂಗ್ ಸೀಳಿ ಬಿಡ್ತು ಬಿದಿರಿನ ಗಳ, ಏನೈತೆ ಅಲ್ಲಿ ಅಂತ ಹೇಳಿ ಇವ್ರು ದಿನಕ್ ದಿನ ದಿನಕ್ ದಿನ ಭಯಂಕರ ಸುದ್ದಿ ಆಗ್ಬಿಡ್ತಂತ್ರಿ. ಬಹಳ ಮಂದಿ ಕೂಡ್ಬಿಡ್ತದ, ಊರ್ ಮಂದಿ ಎಲ್ಲಾ ಬಂದ್ ಬಂದ್ ಕುಂಡ್ರಾತಂತ. ಏಳು ದಿನ ಆಗೋಗ್ಬಿಡ್ದ ದಿನ ಒಂದ್ ಗಣಲ್ ಸೀಳಾಕತ್ತಂತ. ಯಾಕಂದ್ರ ಇಲ್ಲಿ ಎಲ್ಲಾ ಜನ ಕುಂತ್ ಬಿಡ್ತು ಕೇಳಾಕ, ಆ ಭಾಗವತನ ಕೇಳಾಕತ್ತಾಗ ಜನ ಕುಂತು. ಮತ್ತ ಇದು ಈ ಪವಾಡ ನಡ್ಯಾಕತ್ತಲ್ರಿ, ನಾವ್ ಪವಾಡ ನೋಡೋರು, ಜ್ಞಾನದ ಕಡೆ ಇಲ್ಲ ನಮ್ ಲಕ್ಷ್ಯ. ಅಲ್ಲಿ ಏನಾತು ಅಂದ್ರ ಬರೀ ಅದನ್ನ ನೋಡಕ ಅಂತ ಕುಂದ್ರವ್ರಂತ. ಈ ಕಡೆ ಓದೋದ್ ಕಡೆ ಅದು ಈ ಭಾಗವತದ ಕಡೆ ಈ ಪರಮಾತ್ಮನ ಕಡೆ ಇಲ್ಲೇ ಇಲ್ಲ. ಈಗ ಅದನ್ನ ನೋಡ್ದ ನೋಡಾತಿರಲ್ಲ, ಎಷ್ಟು ದೊಡ್ಡ ಊರೈತಿ ಅಂದ್ರೆ ಎಷ್ಟ್ ಮಂದಿ ಇದೀವ್ರಿ, ಇಷ್ಟ ಮಂದಿ. ಅದಕ್ಕೆ ಈ ಜ್ಞಾನ ಅನ್ನೋಂಥದ್ ಹೆಂಗೈತಂದ್ರ ಇದಕ್ಕ ಬಹಳ ಲಕ್ಷ್ಯ ಕೊಟ್ಟು ಕೇಳ್ಬೇಕಾಕತ್ರಿ. ಅದಕ್ ಅದು ಏಳು ಗಣಲ್ ಏಳು ದಿನ ಏಳು ಗಣಲ ಸೀಳ್ತಂತ್ರಿ. ಅದು ಸೀಳಿದ ಕೂಡ್ಲೆ ಆ ಅದೇನ್ ಬಿದಿರಿನ ಗಳ ಇತ್ತಲ್ರಿ, ಅದ್ರ ಒಳಗಿಂದ ಬಂದಂತ ನೋಡ್ರಿ ಅವ್ ದುಂದುಕಾರಿ ಪಿಸಾಚಿ ಆಗಿದ್ನಂತ. ಬಂದ ಸೀದಾ ಮನುಷ್ಯನ ಆದ್ನಂತ. ಸೀದಾ ಎರಡ್ ರೌಂಡ್ ಹೊಡೆದವನ ಏನ್ ಮಾಡಿದ ಅಂದ್ರ ಆ ಗೋಕರ್ಣಗ್ ನಮಸ್ಕಾರ ಮಾಡಿನಂತ್ರಿ ಅವ್.
ದುಂದುಕಾರಿ. ಎಲ್ಲಾ ಜನ ಆಶ್ಚರ್ಯ ಆತು, ಏನ್ಪಾ ಇದು, ಹೆಂಗಿದು ಹಿಂಗಂತೇಳಿ ಬಾಳ ಮಂದಿ ಕುಡಿತಲ್ಲ, ಬಿದರ್ಗಳ ನೋಡಾಕ ಬಂದಾರ್ರಿ. ಈ ಕಡೆ ಲಕ್ಷಣ ಇಲ್ಲ. ಇವನ್ನ ಮುಂದ ಈ ವೈಕುಂಠದಿಂದ ಆ, ಇದು ಬಂತಂತ ನೋಡ್ರಿ, ಈ ಪುಷ್ಪಕ ವಿಮಾನ ಬಂತಂತ್ರಿ. ಈ ತುಕಾರಾಮನ್ ಕರ್ಕೊಂಡು ಹೋಗ್ತಲ್ರಿ, ಹಂಗ ಅವ್ನು ಒಯ್ಯಾಕ ವೈಕುಂಠದಿಂದ ಬಂತಂತ ಪರಮಾತ್ಮ ಕಳ್ಸಿಕೊಟ್ ಅಂತ ಕತಿ ಓದಿದ್ನಂತ್ರಿ ಗೋಕರ್ಣ. ಅವಾಗ ಏನಾಗಿತ್ತು ಅಂದ್ರ ಅದ್ರಾಗ ಒಂದ ಸೀಟ್ ಇತ್ತಂತ ಪುಷ್ಪಕ ವಿಮಾನದಾಗ. ಇದ್ರಾಗ ಯಾರು ಹೋಗುದು, ನಾ ಹೊಕ್ಕನು ನೀವ್ ಹೊಕ್ಕನ ಅಂತ ಕೇಳಾಕ್ ಕುಂತಾರ. ಏಳೇಳು ದಿನ ನಾವು ಸಪ್ತಾಹ ಕೇಳೇವಿ ಭಾಗವತ, ಯಾರನ್ನ ಕಳಿಸ್ತಾನೋ ಇವ ಗೋಕರ್ಣ ಅಂತೇಳಿ ಇವ್ರೆಲ್ಲಾ ಬಾಯ್ ಬಾಯ್ ನೋಡ್ಕೊತ ಕುಂತಿದ್ರಂತ. ಅವಾಗ ಇದ್ರಾಗ ಯಾರು ಹೊಕ್ಕಾರು ಅಂದಾಗ ಈ ದುಂದುಕಾರಿ ಹೊಕ್ಕಾನ ಅಂತ ಹೇಳಿದ್ನಂತ್ರಿ ಗೋಕರ್ಣ. ಅವನು ಒಯ್ಯಾಕ ಕರ್ಕೊಂಡ್ ಬಂದೇವಂತ ಅದ್ರಾಗ ಇದ್ದವ್ರು ಆ ಪುಷ್ಪಕ ವಿಮಾನ ತಂದವ್ರು ಹೇಳಿದ್ರಂತ, ಏ ನಾವ್ ಏಳು ದಿನ ಬಿಟ್ಟು ಬಿಡದಂಗ ಪಾರಾಯಣ ಮಾಡೇವಿ, ಕೇಳೇವಿ, ಸಪ್ತಾಹ ಹಚ್ಚಿ ನಮ್ಮನ್ ಬಿಟ್ಟು ಕಾರ ಅವ ಇಂತ ಪಾಪ ಮಾಡ್ದವ ಪಿಸಾಚಿ ಆದವನ್ ಕಳ್ಸಾಕತ್ತಾರಲ್ಲ ಅವ್ರು ಅಂದಾಗ ಗೋಕರ್ಣ ಹೇಳಿದಂತ್ರಿ, ಇಲ್ಪ ನೀವು ಏಳು ದಿನ ಕೇಳಿರ್ ಕರೆ, ಊರ್ ಮಂದಿಗೆ ಹೇಳಿದ್ನಂತ್ರಿ ಗೋಕರ್ಣ, ನೀವು ನಿಮ್ಮ ಲಕ್ಷ್ಯ ಎಲ್ಲಿತ್ತು ಈ ಇದನ್ನ ಓದಾಕತ್ತಾಗ ಏಳು ದಿನ ಆ ಬಿದಿರಿನ ಗಳದ ಕಡೆ ಇತ್ತು. ಅವನ ಲಕ್ಷ್ಯ ಎಲ್ಲಿತ್ತು? ಪಿಸಾಚಾಗಿ ಅವನ ಜಗ ಎಲ್ಲಾರ್ಕ ಆ ಬಿದಿರಿನ ಗಳದಾಗ ಕುಂತಿದ್ದ. ಏಳು ದಿನ ಲಕ್ಷ್ಯ ಇಟ್ಕೊಂಡು ಇದನ್ನ ಕೇಳ್ಯಾನು, ಅದಕ್ಕ ಅವ್ನ್ ಸ್ವರ್ಗಕ್ಕೆ ಹೊಕ್ಕಾನು. ಯಾಕಂದ್ರೆ ಇದು ಭಗವದ್ಗೀತೆ ಜ್ಞಾನೇಶ್ವರಿ ಎಲ್ಲ ಅದ್ರೊಳಗ ಹುಟ್ಟಿದ್ರಿ, ವೇದ ಶಾಸ್ತ್ರದೊಳಗ ಹುಟ್ಟಿದ್ದು. ಅದರ ಸಲುವಾಗಿ ಇದನ್ನ ಬಹಳ ಲಕ್ಷ್ಯ ಇಟ್ಕೊಂಡು ಕೇಳ್ಬೇಕಾಕತಿ ಏನ್ರಿ. ಇದು ಭಾಗವತದ ಕತಿರಿ. ಅದಕ್ಕಿಲ್ಲೇ ಏನಾತ್ರಿ, ಫಲ ಯಾರಿಗ್ ಬಂತು? ಕರ್ಮಣ್ಯೇವಾಧಿಕಾರಸ್ತೆಮ ಫಲೇಶು ಕದಾಚನ, ಫಲ ಇಟ್ಕೊಂಡು ಮಾಡ್ಬ್ಯಾಡ್ರಿ ಅಂತ ಕೃಷ್ಣ ಪರಮಾತ್ಮ. ಅದಕ್ಕ ನಾವ್ ಏನ್ ಮಾಡೋದು ಅಂತಂದ್ರ ಈ ಕೆಲಸ ಮಾಡ್ಕೊತಾನೆ ಇರ್ಬೇಕಾಕತ್ರಿ. ಅದಕ್ಕ ಕೃಷ್ಣ ಪರಮಾತ್ಮನ ಶ್ಲೋಕ ಅಂದ್ರೆ ಜ್ಞಾನೇಶ್ವರಿ ಒಳಗ ಒಂದೊಂದು ಒಂದೊಂದು ಅಮೃತದ ಬಿಂದು ಇದ್ದಂಗ್ರಿ, ಎಲ್ಲಾ ತಿಳಿಸ್ಕೊಟ್ಟಾನ ಜೀವನಕ್ಕ ಏನ್ರಿ. ಈ ಜ್ಞಾನೇಶ್ವರಿ ಭಗವದ್ಗೀತೆ ಆ- ಆಗಿಂದ ಜ್ಞಾನೇಶ್ವರಿ ನಮ್ಮ ಜ್ಞಾನೇಶ್ವರ ಮೌಲ್ಯವ್ರು ಮಾಡಿದ್ರಿ. ಈ ಭಗವದ್ಗೀತೆ ಮುಗುದಿಂದ ಆಗಿದ್ರಿ ಭಾಗವತ. ಪರೀಕ್ಷಿತ್ ರಾಜನ ಮುಂದ ಆ ವೇದವ್ಯಾಸನ್ ಮಗ ಶುಕಾಚಾರ್ಯ ಹೇಳಿದ್ರಿ ಇದ್ ಭಗವತ್ ಭಾಗವತ್ ಕತಿ ಅಂದ್ರ ಬಹಳ ಪುಣ್ಯವಂತ ಕತಿ ಐತ್ರಿ, ಎಲ್ಲಾ ಹೇಳ್ಯಾನ. ಅದ್ರ ಸಲುವಾಗಿ ಮುಗ್ಸ್ನ್ರಿ. ಅದಕ್ಕೆ ಈಗ ಅಲ್ಲಿ ಬಂದಿದ್ರಿ ಈಗ. ಅದಕ್ಕ ಇಲ್ಲಿ ಏನೈತಿ ಅಂದ್ರೆ ಇದನ್ನ ಕೇಳಾಕತ್ತಾಗ ಹೇಳಾಕತ್ತಾಗ, ಯಾಕಂದ್ರ ನಮ್ಮದ್ ನಾವ್ ಹೇಳ್ತಿರೋದಿಲ್ಲ ಇಲ್ಲಿ, ಆ ಪರಮಾತ್ಮ ಹೇಳಿದ್ದು ಎರಡು ನುಡಿ ಹೇಳ್ತಿರ್ತೇವಿ. ಅದ್ರ ಸಲುವಾಗಿ ಕರ್ಮಣ್ಯೇವಾಧಿಕಾರಸ್ತಿಮ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ ಗುರು ಮಾತೆ ಸಂಗೋಸ್ತ ಕರ್ಮಣಿ ಅಂದಾರ ಕೃಷ್ಣ ಪರಮಾತ್ಮ. ಅದಕ್ಕ ಇಲ್ಲಿ ಆ ಭಾಗವತದ ಎರಡು ನುಡಿಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹುಂಚಿಕಟ್ಟಿ ಗ್ರಾಮದ ಗುರು ಹಿರಿಯರಿಗೂ ಹಾಗೂ ಸಂತ ಮಹಾಂತರಿಗೂ, ಪರ ಹಳ್ಳಿಯಿಂದ ಬಂದಂತ ಸಂತ ಮಹಾಂತರಿಗೂ ವಂದಿಸಿ ಅದಕ್ಕ ಈ ಪ್ರವಚನ ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಬೋಲಾ ಪುಂಡಲಿ.